ಅರೆ ರೇ ರೇ, ಈ ಹೋಟ್ಲಿಗೆ ಈ ರೀತಿ ಜನ ಬರ್ತಾ ಇರ್ತಾರೆ, ಬರ್ತಾನೆ ಇರ್ತಾರೆ. ಈ ಮಟ್ಟಿಗೆ ಜನ ಬರೋಕ್ಕೆ ಇಲ್ಲಿ ಏನು ಸ್ಪೆಷಲ್ಲು? ಎಸ್, ಅದ್ರ ಬಗ್ಗೆ ಖಂಡಿತವಾಗೂ ತಿಳಿಸ್ತೀವಿ. ಆ ಒಂದು ಕ್ಯೂರಿಯಾಸಿಟಿಯನ್ನು ಕಾಪಾಡ್ಕೊಳ್ಳಿ. ಯಾಕೆಂದರೆ ಆ ಒಂದು ಕ್ಯೂರಿಯಾಸಿಟಿಯನ್ನು ತಣಿಸೋಕೆ ಮೊಟ್ಟ ಮೊದಲು ಕಸ್ಟಮರನ್ನು ಮಾತಾಡಿಸ್ತೀವಿ. ಆಗ ಸ್ವಲ್ಪ ಕ್ಯೂರಿಯಾಸಿಟಿ ನಿಮಗೆ ತಣಿಯುತ್ತೆ. ಆನಂತರ ಫುಡ್ಗಳನ್ನು ತೋರಿಸ್ತೀವಿ, ಇನ್ನೊಂದು ಸ್ವಲ್ಪ ಕ್ಯೂರಿಯಾಸಿಟಿ ತಣಿತದೆ. ಕೊನೆಗೆ ಓನರ್ ಮಾತಾಡಿಸ್ತೀವಿ. ಸಂಪೂರ್ಣವಾದ ಕ್ಯೂರಿಯಾಸಿಟಿ ನಿಮಗೆ ತಣಿದ ತಣುತ್ತೆ. ಏನು ಸ್ಪೆಷಲ್ ಅನ್ನೋದು ಗೊತ್ತಾದೇ ಆಗುತ್ತೆ. ಬನ್ನಿ ಇವಾಗ ಕಸ್ಟಮರ್ ಮಾತಾಡ್ಸೋಣ.
ಈಗ ಹೋಟೆಲ್ಗಳಲ್ಲಿ ಕೆಲವು ಕಡೆಗೆ ಸೋಡಾ ಅದು ಇದು ಮಿಕ್ಸ್ ಮಾಡಿ ಹೊಟ್ಟೆ ತುಂಬಿಸೋದು. ಹಾ, ಓಕೆ.
ಸರಿ, ಟೇಸ್ಟ್ ಮಾಡಿದ್ರೆ ಮತ್ತೆ ಬಂದು ತಿನ್ಬೋದು.
ನಿಮ್ಗೆ ಇಷ್ಟವಾದಂಥದ್ದು ಏನು ಸರ್ ಇಲ್ಲಿಗೆ ರೆಗ್ಯುಲರ್ ಆಗಿ ಬರೋ ಕಾರಣ?
Mutton chop, mutton chops, ಬೋಟಿ ಬೋಟಿ ಫ್ರೈ.
mutton chops, ಬೋಟಿ. ಹ್ಮ್ ಪ್ರೈಸ್ ಎಲ್ಲ ಯಾವ ಥರ ಇರುತ್ತೆ ಸರ್ ಇಲ್ಲಿ?
ಪ್ರೈಸ್ ಎಲ್ಲ ರೀಸನಬಲ್.
ರೀಸನಬಲ್ ಆಗೇ ಇರುತ್ತೆ. ಓಕೆ, ಜಾಸ್ತಿ ಅಂದರೆ ಏನೋ ಜಾಸ್ತಿ ಏರೋದು ಆ ಥರ ಇಲ್ಲ.
ಇಲ್ಲ ಇಲ್ಲ, ಆ ಥರ ಎಲ್ಲ ಇಲ್ಲ.
ಹ್ಮ್ ಇನ್ನು ಕ್ವಾಂಟಿಟಿ ಕ್ವಾಲಿಟಿ ವಿಚಾರಕ್ಕೆ ಬಂದರೆ ಯಾವ ಥರ ಇದೆ ಸರ್?
ಕ್ವಾಂಟಿಟಿನೂ ಚೆನ್ನಾಗಿ ಕೊಡ್ತಾರೆ, ತೊಂದರೆ ಇಲ್ಲ.
ಹ್ಮ್
ಈಚೆ ಕಡೆ ತೊಗೊಳಕ್ಕಿಂತ ಬೆಟರ್.
ಹ್ಮ್ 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 quality wise super, quantity wise super. Quantity ಎಲ್ಲ ಚೆನ್ನಾಗಿರುತ್ತಾ?
ಎಲ್ಲ ಚೆನ್ನಾಗಿ.
ಎಸ್ ವೀಕ್ಷಕರೇ, ಇನ್ನೊಂದು ಏನಪ್ಪಾ ಅಂತಂದ್ರೆ ವಿಶೇಷ, ಇಲ್ಲಿ ತುಂಬಾ ಜನ ಪಾರ್ಸಲ್ನ ತಗೊಂಡೋಗುವಂಥದ್ದು. ಸೊ ಎಲ್ಲ ಕಾಂಬೋ ಪಾರ್ಸಲ್ನ ತಗೊಂಡೋಗುವಂಥದ್ದು ನೋಡ್ಬೋದು ನೀವು.
ಹ್ಞೂ
ಸರ್, ಇದ್ರ ರೇಟ್ ಎಷ್ಟು ಸರ್ ಇದ್ರದ್ದು?
ಇದು ಬಿರಿಯಾನಿ ಕಾಂಬೋ. ಬಿರಿಯಾನಿ ಕಾಂಬೋ ಒಂದು ಒನ್ ಸಿಕ್ಸ್ಟಿ ಬರುತ್ತೆ.
ಹ್ಮ್
ಒನ್ ಸಿಕ್ಸ್ಟಿಗೆ ನಿಮಗೆ ಬಿರಿಯಾನಿ, ಮೊಟ್ಟೆ, ಎರಡು ಪೀಸು ಚಿಕನ್ ಚಾಪ್ಸು, ಎರಡು ಪೀಸು ಕಬಾಬು ಮತ್ತು ಆ್ಯಸ್ usual raita ಇದೆಲ್ಲ ಸಿಗುತ್ತೆ.
ಹ್ಮ್ wow, yes sir, yes sir.
ಇದು ಚಿಕನ್ ಚಾಪ್ಸ್, ಪಾಲಕ್ ಸೊಪ್ಪೆಲ್ಲ ಹಾಕಿ ಮಾಡ್ತೀವಿ.
ಹಾಂ ಸರ್, ಹಾಂ ಹಾಂ ಓಕೆ.
ಚಿಲ್ಲಿ ಚಿಕನ್ ರೆಡಿ ಇರುತ್ತೆ.
ಹಾಂ,
ಇದು ಬೋಟಿ.
ಬೋಟಿ. ಹಾಂ,
ಹಾಂ, ಬೋಟಿ half eighty, full one thirty.
ಏನು ರೇಟ್ ಇರುತ್ತೆ ಸರ್?
Double egg rice ಒಂದು.
ಹಾಂ, ಕೊಡ್ತೀವಿ.
ಓಕೆ, ಇದು ಸರ್?
ಹಾಂ, ಇದು ಮಟನ್ ಕೈಮಾ.
ಹ್ಞೂ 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 ಕೈಮಾ ಒಂದು.
ಹ್ಞೂ
ಓಕೆ,
ಇದೆಲ್ಲ ಏನು rate sir?
Mutton keema half ಅರವತ್ತು, ಫುಲ್ ನೂರಿಪ್ಪತ್ತು. ಎಲ್ಲ ಕಡೆ ಕೈಮಾ ಜಾಸ್ತಿ ಇರುತ್ತೆ, ನಮ್ಮ ಕಡೆ ಕೈಮಾ ರೇಟ್ ಕಡಿಮೆ ಇರುತ್ತೆ.
ಹೌದು.
ಇದು ಫಾಸ್ಟ್ ಮೂವಿಂಗ್ ತುಂಬ.
ಹ್ಞೂ
ಇದು ಬಂದು ಮಟನ್.
ಹ್ಞೂ ಮಟನ್.
ಹ್ಞೂ ಮಟನ್ ಬಂದು ಮೇಕೆ ಮಟನೇ.
ಹ್ಞೂ ಹ್ಞೂ
ಇಲ್ಲಿ ಜಾಸ್ತಿ ಮೇಕೆ ತಿನ್ನೋರು ಇದ್ದಾರೆ.
ಓಕೆ,
ಕೆಲವೊಬ್ಬರು ಒಂದು ಕುರಿ ಕೇಳ್ತಾರೆ, ಬಟ್ ವೇಸ್ಟೇಜ್ ಕಡಿಮೆ ಮಾಡೋಕ್ಕೋಸ್ಕರ ನಾನು.
ತುಂಬ ಜನ. ಹಾಂ,
ಸರ್, ಎರಡು ಮಟನ್ ಮಸಾಲ.
ಹಾಂ, ಇದು ತಲೆ ಮಾಂಸ
ಹ್ಞೂ ತಲೆ ಮಾಂಸ ಅದರದ್ದು ಒಂದು.
ಹಂಗೆ ರೇಟ್ ಹೇಳ್ಬಿಡಿ ಸರ್.
half eighty, full one forty, ಎಲ್ಲ ಒಂದೇ ರೇಟ್, ಹಾಫ್ ಏಯ್ಟಿ.
ಹಾಂ,
ಇದು ಚಿಕನ್ ಮಸಾಲ.
ಹಾಂ ಓಕೆ.
ನಮ್ಮ ಹತ್ರ ಇದು ಒಂದು ಫಾಸ್ಟ್ ಮೂವಿಂಗ್ ಐಟಮ್.
ಹಾಂ ಹಾಂ
ಚಿಕನ್ ಮಸಾಲ ಅಂತೂ ಒಂದು ದಿನಕ್ಕೆ ಮೂರು ನಾಲ್ಕು ಸಲ ಮಾಡ್ಬೇಕಾದ್ರೆ ಅದು ಬರುತ್ತೆ.
ವಾವ್.
ಅಂದರೆ ನಾವು ಬೆಳಗ್ಗೆ ಒಂದ್ಸಲಿ ಚಿಕನ್ ತರಿಸ್ಕೊಂಡು ಬೆಳಗ್ಗೆ ಒಂದ್ಸಲಿ ಮಾಡ್ತೀವಿ, ಸಂಜೆ ಒಂದ್ಸಲಿ ಚಿಕನ್ ತರಿಸ್ತೀವಿ.
ಹಾಂ ಸರ್.
ಎರಡು ಟೈಮ್ ಚಿಕನ್ ತರಿಸ್ತೀವಿ.
ಹಾಂ ಹಾಂ
ಮಟನ್ ಒನ್ ಟೈಮಲ್ಲಿ, ಯಾಕಂದರೆ ಸಂಜೆ ಬಂದು ಮಟನ್ ಅಷ್ಟೊಂದು ಫ್ರೆಶ್ ಸಿಕ್ಕಲ್ಲ ಅಂತ ಬೆಳಗ್ಗೆನೆ ತಂದುಬಿಟ್ಟಿರ್ತೀವಿ. ಏನು ಬೇಕು
ಸರ್, ಹೋಟೆಲ್ ನೇಮು ಬಹಳ ಅದ್ಭುತವಾಗಿಟ್ಟಿದ್ದೀರಿ. ಆ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಾಂಗಲ್ಲಿ ಹೇಳಿದ್ದಾರೆ, ಭೀಮ ನಳಮಹಾರಾಜರೆಲ್ಲ ಗಂಡಸರಲ್ಲವೇ ಅಂತ. ಸೊ ಅದೇ ಥರದಲ್ಲಿ ಭೀಮಾ ಹೋಟೆಲ್ ಅಂತ ಇಟ್ಟಿರೋದು ವಿಶೇಷ. ಆ, ಬಹಳ ಅದ್ಭುತವಾಗಿ ರೆಸ್ಪಾನ್ಸ್ ಕೂಡ ಕೊಟ್ಟರು. ಇಲ್ಲಿ ಬಂದಿರತಕ್ಕಂಥ ಒಂದು ಏನು ಡೈಲಿ ರೆಗ್ಯುಲರ್ ಕಸ್ಟಮರ್ಸ್ಗಳಿರ್ತಾರೆ, ಅವರೆಲ್ಲ ಬಹಳ ಚೆನ್ನಾಗಿ ಹೇಳಿದ್ರು. ಏನ್ ಅನ್ನಿಸ್ತಾ ಇದೆ ಸರ್, ಈ ಹೋಟೆಲ್ ಎಷ್ಟು ವರ್ಷ ಆಯ್ತು ನೀವು ಪ್ರಾರಂಭ ಮಾಡಿ?
ಈ ಹೋಟೆಲ್ ತುಂಬ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು. ನಾನು ಮಾಡಿದೆ ಒಂದು ಐದು ತಿಂಗಳಾಗಿರ್ಬೋದು, ಐದರಿಂದ ಆರು.
ಓಕೆ, ಹಾ, ಜಸ್ಟ್ ಐದು ತಿಂಗಳು. ಹಾ
ಇದಕ್ಕಿಂತ ಮುಂಚೆ ನಂದು ಇನ್ನೊಂದು ಹೋಟ್ಲ್ ಇತ್ತು, J P Nagar old Mysuru cafe ಅಂತ.
ಹಾ ಹಾ ಹಾ
ಸೊ ನಾನು ಮೊದಲು ಮೊದಲು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಮೈಸೂರಲ್ಲೇ ಕೆಲಸ ಅಂತ ಸ್ಟಾರ್ಟ್ ಮಾಡಿದ್ದು.
ಓಕೆ. ಹಾ ಹಾ
ಅದಕ್ಕೋಸ್ಕರ ಮೈಸೂರು ನೆನಪಲ್ಲಿ ಅದು ಓಲ್ಡ್ ಮೈಸೂರು ಕೆಫೆ ಅಂತ ಇಟ್ಟಿದ್ದೆ.
ಹಾ
ನನಗೆ ತುಂಬ ದೂರ ಆಗ್ತಾ ಇತ್ತು. ಸೊ ಕಾರಣಾಂತರದಿಂದ ಅದನ್ನ ಹೋಟೆಲ್ ಕ್ಲೋಸ್ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಬಂದೆ.
ಹ್ಮ್
ಸೊ ಮೈಸೂರು ರಿಲೇಟೆಡ್ ಹೆಸರಿಡಬೇಕು ಅನ್ಬೇಕಾದ್ರೆ ಮೈಸೂರು ಆನೆ ಭೀಮಾ ನೆನಪಾಯ್ತು. ಸೊ ಭೀಮನ ಹೆಸರಿಟ್ವಿ ನಾವು.
ಹಾ
ಅದು ಒಂದು. ಮತ್ತೆ ನನ್ನ ವೈಫ್ ಹೆಸರು ಮುತ್ತುಲಕ್ಷ್ಮಿ ಅಂತ, ನನ್ನ ಹೆಸರು ಭಾಸ್ಕರ್ ಅಂತ. ನನ್ನ ಹೆಸರಿಂದ ಬಾ, ವೈಫ್ ಹೆಸರಿಂದ ಮಾ, ಎರಡು ತಗೊಂಡು ಭೀಮಾ ಅಂತಾನೂ ಇಟ್ಟಾಯ್ತು.
ಹ್ಮ್
ಎರಡು ಎರಡು ಮ್ಯಾಚ್ ಆಗೋ ಥರ ಇತ್ತು ನನಗೆ. ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ.
ಹಾ
ನೆಕ್ಸ್ಟ್ ಹೋಟೆಲ್ ಹೆಸರು ಅರ್ಜುನ್ ಅಂತ ಮಾಡ್ತಾ ಇದ್ದೀನಿ.
ವಾವ್, ಟೋಟಲಿ ಮೈಸೂರು ಆನೆಗಳದೇನೆ ಬಂದ್ಬಿಡ್ಬೇಕು, ಭೀಮಾ ಅರ್ಜುನ.
ಅದನ್ನು ಮೈಸೂರು ಆನೆ ಹೆಸರು, ಹಾಂ ಮೈಸೂರು ಆನೆ. ಸೊ ಅದೇ ಹೆಸರದ ಅರ್ಥ ಅದೇನೆ.
ಹ್ಮ್ ಸರ್, ಇಲ್ಲಿನ ಕಸ್ಟಮರ್ಸ್ಗಳೆಲ್ಲ ಬಹಳ ಅದ್ಭುತವಾದಂತ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಜಸ್ಟ್ ಫೈವ್ ಮಂತ್ಸ್ ಆಗಿದೆ ಬಂದು ತಾವು. ಸೊ ಫೈವ್ ಮಂತ್ಸ್ಗೆ ಕಸ್ಟಮರ್ಸ್ಗಳು ಈ ತರ ಹೇಳ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಟೇಸ್ಟ್ ಕೂಡ ಬಹಳ ಮುಖ್ಯ ಆಗಿರುತ್ತೆ. ಯಾವ ತರ ನೀವು ಹೋಮ್ ಮೇಡ್ ಮಾಡ್ತೀರಾ, ಯಾವ ತರ ಏನು?
ಸರಿ ಸರ್, ಇವಾಗ ನಾನು ನನ್ನ ನನ್ನ ಪ್ರೊಫೆಷನ್ ಎಮ್ ಬಿ ಎ, ನನಗೆ ಯಾವುದೋ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇಲ್ಲ.
ಹ್ಮ್
ಸೊ ನಾನು ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕೆಲವೊಂದು ದಿನ ತಮಿಳ್ನಾಡಲ್ಲಿ ಇರ್ತದೆ, ಕೆಲವೊಂದು ದಿನ ಕರ್ನಾಟಕದಲ್ಲಿ ಇರ್ತದೆ, ಕೆಲವೊಂದು ದಿನ ನಾರ್ತ್ ಇಂಡಿಯಲ್ಲಿ ಇರ್ತದೆ, ಎಲ್ಲನ ಇರ್ತಾ ಇದೆ. ಸೊ ಡೈಲಿ ಹೋಟ್ಲ್ ಊಟ ಮಾಡ್ಬೇಕಾದ್ರೆ ಯಾಕಪ್ಪ ಹೋಟ್ಲಿಗೆ ಬರ್ತೀವಿ ಅನಿಸ್ತಾ ಇತ್ತು ಅಷ್ಟೇ. ಯಾವುದೇ ಹೋಟ್ಲ್, ಇವಾಗ ನಮ್ಮ ಹೋಟ್ಲಿಗೆ ಬಂದು ಇಪ್ಪತ್ತು ಸಲ ತಿಂದವನಿಗೆ ಇಪ್ಪತ್ತೊಂದನೇ ಸಲ ಬೇಜಾರಾಗ್ಬೋದು.
ಹೌದು.
ಸೊ ಹೋಟ್ಲ್ಗಳ ಊಟ ಮಾಡ್ಬೇಕಾದ್ರೆ ನಮಗೆ ಬೇಜಾರಾಗ್ತಾ ಇತ್ತು, ಏನಕ್ಕೆ ಮಾಡ್ತೀವಿ ಏನು ಮಾಡ್ತಾರೆ, ಮನೆ ಸ್ಟೈಲ್ ಇರ್ತಾ ಇರಲಿಲ್ಲ ಇಲ್ಲಿ. ಸೊ ಮನೆ ಸ್ಟೈಲ್ ಒಂದು ಕೊಡಬೇಕು, ತಿಂದರೆ ಬೇಜಾರಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹೋಟ್ಲ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನನ್ನ ಕೆಲಸ ಮಾಡಿ ಮಾಡಿ ನನಗೂ ಸಾಕಾಗೋಗಿತ್ತು, ಎಷ್ಟು ಸಲ ಎಲ್ಲೆಲ್ಲಿ ಅಲೆಯೋದು ಅಂತ. ಸೊ ಡೈಲಿ ಒಂದು ಬಿಸ್ನೆಸ್ ಬೇಕು, ಡೈಲಿ ನಮಗೆ ಕಮರ್ಷಿಯಲ್ ಒಡನಾಟ ಇರಬೇಕು ಅಂತ ನೋಡ್ಬೇಕಾದ್ರೆ ನನಗೆ ಅನಿಸಿದ್ದು ಹೋಟೆಲ್ ಬಿಸ್ನೆಸ್ ಏನೇ.
ಹ್ಮ್ ಹ್ಮ್
ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಸೊ ಹೋಟೆಲ್ ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇಲ್ದಿರೋದ್ರಿಂದ ಅದರಲ್ಲಿರೋ ಟ್ರಿಕ್ಸ್ ಗಿಕ್ಸ್ ಎಲ್ಲ ನನಗೆ ಗೊತ್ತಿಲ್ಲ.
ಹಾ ಹಾ ಓಕೆ.
ಮನೇಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ. ಅದಕ್ಕೋಸ್ಕರ ಕಸ್ಟಮರ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಕಸ್ಟಮರ್ ರೆಸ್ಪಾನ್ಸ್ ಚೆನ್ನಾಗಿ ಡೇ ಒನ್ನಿಂದನೂ ಚೆನ್ನಾಗಿದೆ ನನ್ನ ಹತ್ರ ರೆಸ್ಪಾನ್ಸ್.
ಹ್ಮ್
ಸೊ ರೆಗ್ಯುಲರ್ ಬರೋರು ಇದ್ದಾರೆ. ಇಲ್ಲಿ ಫ್ಯಾಕ್ಟ್ರಿಗಳು ತುಂಬ ಜಾಸ್ತಿ, ಇಲ್ಲಿ ಫ್ಯಾಕ್ಟ್ರಿಗಳು ತುಂಬ ಜಾಸ್ತಿ ಅನ್ನೋದ್ರಿಂದ ಅವ್ರ ವೇಜಸ್ ಸ್ಯಾಲ್ರಿ ಏನಿದೆ ತುಂಬ ಕಡಿಮೆನೇ ಇರುತ್ತೆ.
ಹ್ಮ್ ಇಂಡಸ್ಟ್ರಿ.
ಸೊ ಡೈಲಿ ಬಂದು ಹೋಟ್ಲಲ್ಲಿ ತಿನ್ಬೇಕಂದ್ರೆ ಅವ್ರ ವೇಜಸ್ ಸಪೋರ್ಟ್ ಮಾಡಬೇಕು. ಅದಕ್ಕೆ ನಮ್ಮ ಪ್ರೈಸ್ ಸಪೋರ್ಟಿವ್ ಆಗಿದ್ರೆ ಅವ್ರು ಡೈಲಿ ಬಂದು ತಿನ್ನೋಕ್ಕಾಗೋದು.
ಹ್ಮ್ ಹ್ಮ್
ಸೊ ಅಂಥದ್ರಲ್ಲಿ ಮಧ್ಯಾಹ್ನ ಕ್ರೌಡ್ ಇರುತ್ತೆ, ಮತ್ತು ಸಂಜೆ ಕ್ರೌಡ್ ಇರುತ್ತೆ. ಮಿಕ್ಕಿ ಟೈಮಲ್ಲಿ ಫ್ರೀ ಅಂದರೆ ಬರ್ತಾ ಹೋಗ್ತಾ ಇರ್ತಾರೆ. ಬಟ್ ಅವ್ರಿಗೆ ಪ್ರೈಸಿಂಗ್ ಸ್ವಲ್ಪ ಸಪೋರ್ಟ್ ಮಾಡೋದ್ರಿಂದ ಬರ್ತಾ ಇರ್ತಾರೆ.
ಹೌದು. ಹ್ಮ್ ಹ್ಮ್
Pricing and quality.
Hmm okay sir, ಇಲ್ಲಿ ವಿಶೇಷ ಅಂತಂದ್ರೆ ತುಂಬಾ ವಿಶೇಷಗಳಿದಾವೆ, ಮತ್ತೆ ಕೇಳಿಲ್ದೇ ಇರುವಂತ ಊಟಗಳು ಕೆಲವೆಲ್ಲ ಇದಾವೆ. ಈಗ ಇಡ್ಲಿ ಕರಿ ಅಂತ ಅಂದ್ಬಿಟ್ಟು ಅದು ತುಂಬಾ ರೇರೆಸ್ಟ್, ಎಲ್ಲೂ ಅಷ್ಟು ಸುಲಭವಾಗಿ ಇಡ್ಲಿ ಕರಿ ಎಲ್ಲ ಮಾಡಲ್ಲ.
Idli ಬೋಟಿ, ಇಡ್ಲಿ ಬೋಟಿ ಕರಿ ಅಂತ ಸಿಗುತ್ತೆ ತುಂಬಾ ಜಾಗದಲ್ಲಿ.
ಹಾ.
ಆ, ನಮ್ಮ ಹತ್ರ ಏನು ವಿಶೇಷ ಅಂದ್ರೆ ಕಬಾಬ್ ಫ್ರೈ ಅಂತ ಒಂದು ಮಾಡ್ತೀವಿ.
ಹಾ.
ಕಬಾಬ್ ಫ್ರೈ ಎಲ್ಲೂ ಸಿಕ್ಕಲ್ಲ ನಿಮಗೆ.
ಹಾ.
ಕಬಾಬ್ ಮಾಡಿ ಅದರಲ್ಲಿ ಮತ್ತೆ ಅದನ್ನ ತೆಗೆದು ಫ್ರೈ ಅಂತ ಮಾಡ್ಕೊಡ್ತೀವಿ.
ಕಬಾಬ್ನ ಫ್ರೈ ಮಾಡೋದು.
ನಿಮ್ಗೆ ಮಂಚೂರಿಯನ್ ಟೇಸ್ಟ್ ಇರುತ್ತೆ, ನಾಟಿ ಸ್ಟೈಲ್ ಸ್ಟೇಟಸ್ ಇರುತ್ತೆ.
ಓಕೆ. ಹಾ.
ಆಮೇಲೆ ಕೊತ್ತು ಪರೋಟ ಸಿಗುತ್ತೆ.
ಹ್ಮ್
ಎಗ್ಗಲ್ಲಿ ಕಲಕಿ ಅಂತ ಮಾಡ್ತೀವಿ, ಕೊಳಂಬ ಕಲಕಿ, ಪ್ಲೈನ್ ಕಲಕಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಕಾಂಬಿನೇಷನ್ ಆಫ್ Karnataka food ಮತ್ತೆ ತಮಿಳ್ನಾಡು ಫುಡ್ ಎರಡೂ ಇರುತ್ತೆ ಇದರಲ್ಲಿ.
ಹ್ಮ್
ಸೊ ಬಿರಿಯಾನಿ, ಮಟನ್, ಚಿಕನ್ ಇದೆಲ್ಲ ತಗೊಳ್ಬೇಕಾದ್ರೆ ಇದೆಲ್ಲ ಬಂದು ಮಂಡ್ಯ ಸ್ಟೈಲು.
ಹ್ಮ್
ಎಲ್ಲ ಕೆಲವೊಂದು ಐಟಮ್ ಇಲ್ಲಿ ಎಲ್ಲಾ ತರ ಲೇಬರ್ಸ್ ಇದಾರೆ ಇಲ್ಲಿ.
ಹೌದು
ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡೋದು ತುಂಬಾ ಕಷ್ಟ.
ಹೌದು.
ಚಿಕ್ಕ ಹೋಟೆಲ್ ಬೇರೆ ನಮ್ದು, ತುಂಬಾ ಜನ ಕೂತ್ಕೊಳ್ಳೋ ಸೀಟಿಂಗ್ ಕೆಪಾಸಿಟಿ ಇಲ್ಲ.
ಹ್ಮ್
ಅದರಿಂದ ಮಿನಿಮಮ್ ಏನು ಇಟ್ಕೊಟ್ಟು ಮಿನಿಮಮ್ ಏನು ಮಾಡೋಕ್ಕಾಗುತ್ತೆ ಅದು ಮಾಡ್ತಾ ಇದ್ದೀವಿ.
ಹ್ಮ್ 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 ಓಕೆ, ನಾವು ನೋಡಿದ್ವಲ್ಲ ಇಷ್ಟೊತ್ತಿನವರೆಗೂ ಒಂದು ಒನ್ ಅವರ್ ವೆಯ್ಟ್ ಮಾಡಿ ಕಸ್ಟಮರ್ಸ್ಗಳೆಲ್ಲ ಸ್ವಲ್ಪ ಕಮ್ಮಿ ಆದ್ಮೇಲೆ ನಾವು ಕೂಡ ನಿಮ್ಮನ್ನು ತೋರಿಸಿದ್ದು.
ಹ್ಮ್ ಹ್ಮ್.
ಅಷ್ಟು ಕಸ್ಟಮರ್ಸ್ಗಳಿದ್ದಾರೆ. ಎಸ್, ಇನ್ನು ವಿಶೇಷಗಳಂತೂ ಹೇಳಿದ್ರಿ ಈ ಹೋಟೆಲ್ನಲ್ಲಿ ಏನೇನೆಲ್ಲ ರೆಡಿ ಆಗುತ್ತೆ ಸರ್ ಈ ಹೋಟೆಲ್?
ನಮ್ಮ ಹೋಟ್ಲಲ್ಲಿ ಇವಾಗ ಬಿರಿಯಾನಿ, ಕುಷ್ಕ, ತಲೆ ಮಾಂಸ, ಬೋಟಿ. ಬೋಟಿ ತಗೊಂಡ್ರೆ ಬೋಟಿಲಿ ಒಂದು ಎರಡು ಮೂರು ವೆರೈಟಿ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಎಗ್ ಬೋಟಿ, ಆಮೇಲೆ ಬೋಟಿ ಪೆಪ್ಪರ್, ಬೋಟಿ ಮಸಾಲ, ಬೋಟಿ ಫ್ರೈ.
ಹ್ಮ್ ಹ್ಮ್ ಹ್ಮ್
ತಲೆ ಮಾಂಸಲ್ಲೂ ಇದೇ ಥರ ವೆರೈಟಿ ಸಿಗುತ್ತೆ. ತಲೆ ತಲೆ ಮಾಂಸ ಪೆಪ್ಪರ್ ಎಲ್ಲ ಸಿಕ್ಕಲ್ಲ ಆ ಥರ.
ಹ್ಮ್ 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 ಹ್ಮ್
ಸೊ ಕೈಮಾ, ಮಟನ್ನು, ಚಿಕನ್ನು, ಬೋಟಿ, ಲಿವರು.
ಹ್ಮ್ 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 ಹ್ಮ್
ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕಿಂದ ಫಿಶ್ ಇಂಟ್ರಡ್ಯೂಸ್ ಮಾಡ್ತಾ ಇದೀವಿ.
ಹಾ ಹಾ
ಫಿಶ್ ಅಲ್ಲಿ ಬಂದು ಫಿಶ್ ಪುಟ್ಟು ಅಂತ ನೀವು ಕೇಳಿರ್ತೀರಲ್ಲ, ಗೊತ್ತಿಲ್ಲ.
ಹಾ ಸರ್.
ಅದರಲ್ಲಿ ಬೋನೇ ಇರಲ್ಲ, ಅಂದ್ರೆ ಮುಳ್ಳುಗಳು ಸಿಕ್ಕಲ್ಲ, ಫಿಶ್ ಪುಟ್ಟು ಇರಲ್ಲ.
ಹಾ ಹಾ ಹಾ
ಫಿಶ್ ಪುಟ್ಟು ಅಂತ ಅದು ಯಾರಿಗೆಲ್ಲ ಕೊಡೋದು ಅಂದ್ರೆ ಈ ಗರ್ಭಿಣಿ ಹೆಂಗಸಿಗೆ, ಇವಾಗ ಇನ್ನೂ ಹೆರಿಗೆ ಆಗಿದೆ ಅನ್ನೋರಿಗೆ ಕೊಟ್ರೆ ಹಾಲು ಬರೋಕ್ಕೆ ಸಪೋರ್ಟ್ ಆಗುತ್ತೆ ಆ ಥರ.
ಹಾ Wow, super.
ವಯಸ್ಸಾಗಿರೋರಿಗೆ ವಯಸ್ಸಾಗಿರೋರಿಗೆ ಒಂದೊಂದು ತಗೊಂಡು ತಿನ್ನಕ್ಕಾಗಲ್ಲ, ಸ್ಕೂಲ್ ಹುಡುಗರಿಗೆ ತಿನ್ನಕ್ಕಾಗಲ್ಲ, ಕೆಲಸದಲ್ಲಿರೋರಿಗೆ ಒಂದೊಂದೇ ಮುಳ್ಳು ತಗೊಂಡು ತಿನ್ನಕ್ಕೆ ಕಷ್ಟ ಆಗ್ಬೋದು.
ಹಾ. ಹ್ಮ್
ಸೊ ಮುಳ್ಳು ಹೇಳಿದ್ರೆ ಫಿಶ್ ಪುಟ್ಟು ಮಾಡ್ಕೊಡ್ತೀವಿ.
ಹಾ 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 ಹಾ
Tawa fry, fish curry.
Okay.
Fish puttu ಇಲ್ಲೆಲ್ಲೂ ನಾನು ನೋಡಿಲ್ಲ, ಬೇರೆ ಕಡೆ ಎಲ್ಲ ತುಂಬ ದೂರದಲ್ಲಿ ಸಿಗ್ಬೋದು.
ಖಂಡ್ ಹಾ
ಕಮ್ಮನಹಳ್ಳಿ, ಎಚ್ ಆರ್ ವಿ ಅಲ್ಲಿ ಅವ್ರು ಆ ಕಡೆ ಎಲ್ಲ ಇದೆ.
ಹೌದು.
ಈ ಏರಿಯಲ್ಲಿ ಯಾಕೆ ಮಾಡ್ತಾ ಇಲ್ಲ, ಮೊದಲನೇ ಸಲ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ.
ಎಸ್, ಮೊದಲನೇ ಸರಿ ನಿಮ್ದೇ ಅದು ಇನಾಗ್ರೇಷನ್ಸ್. ಎಸ್, ಇನ್ನು ಈ ಲೊಕೇಶನ್ಸ್ ಎಲ್ಲ ಎಲ್ಲಿ ಬರುತ್ತೆ ಸರ್? ಅಂದ್ರೆ ನಮ್ಮ ವೀಕ್ಷಕರಿಗೆ ಕೂಡ ಎಷ್ಟೋ ಜನರಿಗೆ ಈ ಜಾಗಕ್ಕೆ ಬರಬೇಕು ಅನ್ನೋದು ಅಬ್ಸಲ್ಯೂಟ್ಲಿ ಆಸೆ ಅದೇ ಆಗತ್ತೆ. ಈ ಲೊಕೇಶನ್ಸ್ ಎಲ್ಲಿ ಬರುತ್ತೆ?
ಸೆಕೆಂಡ್ ಸ್ಟೇಜ್ ಬಸ್ ಸ್ಟಾಪ್ ಅಲ್ಲಿ ಇಳಿದ್ರೆ ಅಲ್ಲಿಂದ ಫೋರ್ ಫಿಫ್ಟಿ ಮೀಟರ್ಸ್ ದೂರದಲ್ಲಿ ರಾಜಗೋಪಾಲ್ ನಗರ್ ಮೈನ್ ರೋಡಲ್ಲಿ ಮುಂದೆ ಬಂದರೆ ರೈಟ್ ಹ್ಯಾಂಡ್ ಸೈಡಲ್ಲೇ ಕಂಡುಕೊಳ್ಳುತ್ತೆ.
ಹ್ಮ್ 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 ಹ್ಮ್
Four Fifty metre ಮುಂದೆ ಬರಬೇಕು ರಾಜಗೋಪಾಲ್ ನಗರ್ ಮೈನ್ ರೋಡಲ್ಲಿ.
okay. ಹಾ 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 ಹಾ
ನಾನು ಗೂಗಲಲ್ಲಿ ಸಿಗುತ್ತೆ ಈಸಿಯಾಗಿ, ಹೋಟೆಲ್ ಭೀಮಾ ಅಂತಂದ್ರೆ ಗೂಗಲಲ್ಲಿ ಸಿಗುತ್ತೆ.
ಎಸ್, ಭೀಮ್ ಹೋಟೆಲ್ ಭೀಮಾ ಅಂತ ಹೊಡೆದ್ರೆ ಸಿಗುತ್ತೆ.
ಎಲ್ಲ ಗೂಗಲ್ ಇದೆ, ಓಲಾ.
ಹೋಟೆಲ್ ಸಿಗುತ್ತೆ. ನಾವು ಸ್ವಿಗ್ಗಿ, ಝೊಮ್ಯಾಟೊ, ಮ್ಯಾಜಿಕ್ ಅಲ್ಲಿ ಅವೈಲೇಬಲ್ ಇದ್ದೀವಿ.
ಹಾ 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 ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ತಾವು, ಅಂದ್ರೆ ನಿಮಗೆ ಜಸ್ಟ್ ಗೂಗಲಲ್ಲಿ ಟೈಪ್ ಮಾಡಿದ್ರೆ ಸಾಕು ಹೋಟೆಲ್ ಭೀಮಾ ಅಂತ, ನಿಮ್ಗೆ ಈ ಜಾಗಕ್ಕೆ ಕರ್ಕೊಂಬಂದು ಬಿಟ್ಬಿಡ್ತಾರೆ.
ಅದರಿಂದ ಕೂಡ ಆರ್ಡರ್ ಮಾಡ್ಬೋದು.
ಇನ್ ಕೇಸ್ ನಿಮಗೆ ಬರೋದಕ್ಕಾಗಲ್ಲ, ನಾವು ಬರೋ ಸಿಚುವೇಶನ್ಸ್ ಅಲ್ಲಿ ಇಲ್ಲ ಅಂತಂದ್ರೂ ಕೂಡ ಹೋಟೆಲ್ ಭೀಮಾ ಇಂದ ಆರ್ಡರ್ ಕೂಡ ಮಾಡ್ಬೋದು. Swiggy, Zomato, Magic bin.
Magic bill ಅದರಲ್ಲಿ ಅವ್ರ ಕಮಿಷನ್ ತರ್ಟಿ ಪರ್ಸೆಂಟ್ ಏನಿರುತ್ತೆ ಅದರಲ್ಲಿ ಆ್ಯಡ್ ಆಗುತ್ತೆ.
ಹಾ
ಬೆಟರ್ ಇಲ್ಲಿ ಸರೌಂಡಿಂಗ್ ಪಕ್ಕ ಅಕ್ಕಪಕ್ಕ ಇರೋರು ನಮಗೆ ಫೋನ್ ಮಾಡೋದು, ನಾವೇ ಹೋಮ್ ಡೆಲಿವರಿ ತೊಗೊಂಬಂದು ಕೊಡ್ತೀವಿ.
ಎಸ್ ಸರ್, ನೋಡಿ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಹೋಮ್ ಡೆಲಿವರಿ ಕೂಡ ಸಿಗುತ್ತೆ ಅನ್ನೋದು ಆ, ಅದು ಇನ್ನೊಂದು ವಿಶೇಷ.
Two three
ಯಾಕೆಂದ್ರೆ ಈಗ ಸ್ವಿಗ್ಗಿ, ಝೊಮ್ಯಾಟೊ ಅದ್ರಲ್ಲೆಲ್ಲ ಏನಾಗುತ್ತೆ, ತರ್ಟಿ ಪರ್ಸೆಂಟ್ ಅವ್ರದ್ದು ಇನ್ಕ್ಲೂಡೆಡ್ ಕಮಿಷನ್ಸ್ ಆ್ಯಡ್ ಮಾಡೇ ಮಾಡ್ತಾರೆ. ಓಕೆನಾ, ಕೂತಿದ್ದ ಜಾಗದಲ್ಲಿ ಅವ್ರಿಗೆ ಬೇಕಲ್ಲ. ಹಾಗಾಗಿ ಆ, ಒಟ್ಟಾರೆಯಾಗಿ ಅವರೇನೆ ಈ ಸರೌಂಡಿಂಗ್ನಲ್ಲಿ ಎಲ್ಲಾದ್ರೂ ಈ ಭಾಗದಲ್ಲಿ ಎಲ್ಲಾದ್ರೂ ಇದ್ರೆ ಹೋಮ್ ಡೆಲಿವರಿ ಕೂಡ ಮಾಡ್ತಾರಂತೆ. ಆ, ಇನ್ನೊಂದು ವಿಶೇಷ, ಕಸ್ಟಮರ್ಸ್ಗಳಿಗೆ ಯಾವ್ಯಾವ ರೀತಿಲಿ ಅನುಕೂಲ ಆಗಬೇಕೋ ಅದೆಲ್ಲ ರೀತಿಯಲ್ಲೂ ಕೂಡ ಮಾಡಿರ್ತಕ್ಕಂಥದ್ದು. ಸೊ ಒಂದು ಸರಿ ನೀವು ಕೂಡ ವಿಸಿಟ್ ಮಾಡಿ. ಆ, ಮತ್ತೆ ಪ್ರೈಸ್ ಅಮೌಂಟ್ ಎಲ್ಲ ಯಾವ ತರ ಇದೆ ಸರ್?
ಸರ್, ಬಿರಿಯಾನಿ ತಗೊಂಡ್ರೆ ಹಂಡ್ರೆಡ್ ರುಪೀಸಲ್ಲಿ ಬಿರಿಯಾನಿ ಸಿಗುತ್ತೆ.
ಹ್ಮ್ ಹ್ಮ್
ಕುಷ್ಕಾ ಫಿಫ್ಟಿ. ಸೊ ನಾರ್ಮಲಾಗಿ ಹೊರಗಡೆ ಏನು ಸಿಗುತ್ತೆ ನಿಮಗೆ ಅಂದರೆ ಬೀದಿ ಬದಿಯಲ್ಲಿ ಕಾರ್ಟಲ್ಲಿ ಏನು ಸೆಲ್ ಮಾಡ್ತಾರೆ ಅದೇ ರೇಟಲ್ಲೇ ಇರುತ್ತೆ.
ಹ್ಮ್ ಓಕೆ
ಸೊ ಜೀರಾ ರೈಸ್ ಯೂಸ್ ಮಾಡ್ತೀವಿ.
ಹ್ಮ್
Combination jeera rice and bullet ರೈಸಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಜೀರಾ ಬರೀ ಜೀರಾ ರೈಸೇ ತಿಂದ್ರೂ ತುಂಬ ತಿನ್ನೋಕ್ಕಾಗಲ್ಲ.
ಹೌದು.
ಬಾಸ್ಮತಿ ರೈಸ್ ನನಗೆ ಪರ್ಸನಲ್ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಮಾಡೋದಿಲ್ಲ ಅದನ್ನು.
ಹ್ಮ್ ಹ್ಮ್ ಹ್ಮ್
ಜೀರಾ ರೈಸು ಬುಲೆಟ್ ರೈಸ್ ಎರಡು ಮಿಕ್ಸ್ ಮಾಡ್ಕೊಂಡು ಮಾಡ್ತೀವಿ.
ಎಸ್, ನೀವು ಕೂಡ ನೋಡಿರ್ತೀರಿ ಎಷ್ಟೋ ಹೋಟೆಲ್ಗಳಲ್ಲಿ ಸೊಸೈಟಿ ಅಕ್ಕಿಗಳನ್ನ ಹಾಕ್ಬಿಟ್ಟು ಮಾಡ್ತಕ್ಕಂಥ ಉದಾಹರಣೆಗಳನ್ನ ನಾನು ನಿಮ್ಗೆ ತೋರಿಸಿದ್ದೀನಿ ಕೂಡ. ಸೊ ಇಲ್ಲಿ ವಿಶೇಷ ಅಂತಂದ್ರೆ ಜೀರಾ ರೈಸು ಮತ್ತೆ ಪುಳಿಯೋಗರೆ ರೈಸ್ ಅಂತ ಏನ್ ಬರುತ್ತೆ ಅವೆರಡೂನು ಮಿಕ್ಸ್ ಮಾಡಿ ಮಾಡುವಂಥದ್ದು. ಮಿಕ್ಸ್ ಕಾಂಬಿನೇಷನ್ಸ್ ಅಲ್ಲಿ ಬಹಳ ಅದ್ಭುತವಾಗಿರುತ್ತೆ ಟೇಸ್ಟು ಅನ್ನೋ ಸಲುವಾಗಿ. ಆ, ಮತ್ತೆ ಯಾವುದೇ ಒಂದು ಏನಂತಾರೆ ಇಲ್ಲಿ ನೀಟ್ನೆಸ್ಸು ಕೂಡ ನೋಡ್ಬೋದು. ಚಿಕ್ಕದಾಗಿದ್ರು ಬಹಳ ಚೊಕ್ಕವಾಗಿ ಹೋಟೆಲ್ನ ರೂಪುಗೊಂಡಿದೆ. ಆ, ಶುಚಿ ಬಹಳ ಮುಖ್ಯ. ಅಂದ್ರೆ ಆರೋಗ್ಯ ಅಂತ ಬಂದಾಗ ಶುಚಿ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ತಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸರ್, ಬಹಳ ಖುಷಿ ಆಯ್ತು ತಮ್ಮ ಹೋಟೆಲ್ನ ಪರಿಚಯಿಸಿದ್ದಕ್ಕೆ. ಆ, ಖಂಡಿತವಾಗಿ ಎಲ್ಲ ಕಸ್ಟಮರ್ಸ್ಗಳು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇರೋದು ಇನ್ನೊಂದು ವಿಶೇಷ.
ಸರ್, ಇವಾಗ ಇಲ್ಲಿಗೆ ಜನ ತುಂಬಾ ಹುಡಿಕೊಂಡು ಬರ್ತಾ ಇದ್ದಾರೆ. ಏನ್ಕೋಸ್ಕರ ಇಲ್ಲಿ ಏನ್ ಫೇಮಸ್, ಏನ್ಕೋಸ್ಕರ ಹುಡಿಕ ಬರ್ತಾ ಇದ್ದಾರೆ ಈ ರೀತಿ ಜನ?
ಅದು ನಾನು ಹುಡುಕ್ತಾ ಇದ್ದೀನಿ ಏನಕ್ಕಂತ. ಒಂದು ಟೇಸ್ಟ್ ಅಂತೂ ಚೆನ್ನಾಗಿ ಕೊಡ್ತೀವಿ, ಅದ್ರಲ್ಲಿ ಮೋಸ ಮಾಡಲ್ಲ. ಸರ್ವಿಸ್ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಡಿಲೇ ಆದರೂ ಆಚೆ ನಿಂತ್ಕೊಂಡು ವೆಯ್ಟ್ ಮಾಡಿ ತಿನ್ಕೊಂಡು ಹೋಗ್ತಾರೆ. ಯಾರು ಬಂದು ಬೇಗ ಹೋಗಲ್ಲ, ಇಲ್ಲಿ ಸೀಟ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟ್ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಸರ್ವಿಸ್ ಯಾರು ಯಾರ ಹತ್ರನೂ ಏನು ಮಖ ಸಿಂಚ್ಕೊಂಡು ಮಾತಾಡೋದಿರಲಿ, ಅವ್ರು ಹೆಂಗೆ ಬರ್ಬೋದು, ಯಾವ ಥರನೇ ಬರ್ಬೋದು, ಎಲ್ಲ ರೀತಿ ಕಸ್ಟಮರ್ ಬರ್ಬೋದು, ಹೋಗ್ಬೋದು ನಮ್ಮ ಹತ್ರ. ಸೊ ಅಷ್ಟೇ ಅನಿಸುತ್ತೆ ನನಗೆ. ಮಿಕ್ಕಿದ ಕಸ್ಟಮರ್ ಹೇಳೋದು.
ಎಸ್ ಸರ್, ಇಲ್ಲ ನಿಮ್ಮ ಒಂದು ಭಾವನೆಗಳಲ್ಲೇ ಗೊತ್ತಾಗತ್ತೆ ಕಸ್ಟಮರ್ಸ್ಗಳನ್ನ ತಾವೆಲ್ಲ ಯಾಕೆ ಮಾತಾಡಿಸ್ತೀರಿ ಅಂತ. ನಾವು ಕೂಡ ನೋಡಿದ್ವಲ್ಲ, ನಮ್ಮ ವೀಕ್ಷಕರಿಗೂ ಕೂಡ ತೋರಿಸಿರ್ತೀವಿ. ಸೊ ನೋಡ್ಬೋದು. ಮತ್ತೆ ಅಡ್ರೆಸ್ ಅನ್ನ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಹಾಕಿರ್ತೀವಿ. ಸೊ ದಯಮಾಡಿ ಎಲ್ಲರೂ ಕೂಡ ಒಂದು ಸರಿ ಹೋಟೆಲ್ನ ವಿಸಿಟ್ ಮಾಡಿ ನಿಮ್ಮ ಅನುಭವಗಳೇನಿದೆ ತಪ್ಪದೆ ಕಮೆಂಟ್ನ ಮೂಲಕ ತಿಳಿಸು. ಸರ್ ನಮಸ್ತೆ.
ಇಲ್ಲಿಗೆ ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ? ಫುಡ್ ಎಲ್ಲ ಯಾವ ತರ ಇರುತ್ತೆ ಸರ್?
ಚೆನ್ನಾಗಿದೆ ಸರ್.
ಚೆನ್ನಾಗಿರುತ್ತೆ. ಓಕೆ, ಟೇಸ್ಟಿನ ವಿಚಾರದಲ್ಲೆಲ್ಲ ಹೆಂಗಿರುತ್ತೆ?
ಟೇಸ್ಟ್ ಇಂದ ರಾಜಗೋಪಾಲ್ ನಗರದಿಂದ ಹುಡುಕಿ ಬರ್ತಾ ಇದೀನಿ ಇಲ್ಲಿ ಗೋಡನ್.
ರಾಜಗೋಪಾಲ ನಗರದಿಂದ ಇಲ್ಲಿಗೆ ಹುಡುಕೊಂಡ್ ಬರ್ತೀರಿ, ಡೈಲಿ
ಓಪನ್ ಆದಾಗಿಂದ ಕುಷ್ಕ ಕಬಾಬ್ ಜೊತೆ.
ಬರ್ತಾ ಇರ್ತೀರಿ. ಓಕೆ, ಇಲ್ಲಿನ ರೇಟ್ ಎಲ್ಲ ಯಾವ ತರ ಇರುತ್ತೆ ಸರ್? ಫುಡ್ ರೇಟ್ ಎಲ್ಲ
ಪರವಾಗಿಲ್ಲ, ಎಲ್ಲರಿಗಿನ್ನ ಪರವಾಗಿಲ್ಲ, ಸೇಮ್ ರೇಟ್.
ಬೇರೆ ಹೋಟೆಲ್ ಕಂಪೇರ್ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಹೌದು, ಪರವಾಗಿಲ್ಲ, ಟೇಸ್ಟು ಎಲ್ಲ ಚೆನ್ನಾಗಿದೆ.
ಹಾ, ಈಗ ಬೇರೆ ಹೋಟೆಲ್ಗಳಲ್ಲಿ ಒಂದೊಂದು ಕಂಪ್ಲೇಂಟ್ ಇರುತ್ತೆ, ಸೋಡಾ ಹಾಕ್ತಾರೆ ಇನ್ನೊಂದು ಮತ್ತೊಂದು ಅಂತ.
ಅದು
ಇಲ್ಲಿ ಆ ತರ ಏನ?
ಇಲ್ಲ, ಆ ಥರ ಏನಿಲ್ಲ, ಆರಾಮಾಗೈತೆ. ಅಲ್ಲಿ ಓಪನ್ ಆದಾಗಿಂದ ಬರ್ತಾ ಇದ್ದೀನಿ.
ಹಾ,
ಎರಡು ದಿವ್ಸಕ್ಕೆ ಒಂದ್ಸತಿ ಇಲ್ಲ ಮೂರು ದಿವ್ಸಕ್ಕೆ ಒಂದ್ಸತಿ ಬರ್ತಾ ಇದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ.
ಓಕೆ, ಕಬಾಬ್ ಎಲ್ಲ ಯಾವ ತರ ಇರುತ್ತೆ ಸರ್ ಟೇಸ್ಟ್ ಎಲ್ಲ?
ಕಬಾಬ್ ಎಲ್ಲ ಸ್ಮೂತಾಗಿ ಚೆನ್ನಾಗಿದೆ ಸರ್.
ಹ್ಮ್ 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 ಹ್ಮ್. ಇಲ್ಲಿ ನಿಮ್ಮ ಒಂದು ವಿಶೇಷ ಏನು ಅಂದ್ರೆ ನೀವ್ ಏನ್ ಡೈಲಿ ರೆಗ್ಯುಲರ್ ಆಗಿ ಏನ್ ತಗೊಂತೀರಿ?
ಇಲ್ಲ ಸರ್, ಬೇರೆ ಕಡೆ ಹೋದ್ರೆ ಅಲ್ಲಿ ಬೇರೆ ಕಡೆ ಊಟ ಮಾಡ್ತಾರೆ.
ಹಾ,
ಗೋಡನ್ ಹತ್ರ ಇದ್ರೆ ಇಲ್ಲಿಗೆ ಬಂದು ಊಟ.
ಓಕೆ, ಖಂಡಿತ ಇಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ.
ಹೌದು.
ಪ್ರೈಸ್ ಅಮೌಂಟ್ ಎಲ್ಲಾನ ಕಮ್ಮಿ ಇರುತ್ತೆ. ನೀವೇನ್ ನೋಡ್ತಾ ಇದ್ದೀರಿ ಕಾಂಬೋ ಭೀಮಾ ತಾಲಿ ಅಂತ ಅಂದ್ಬಿಟ್ಟಿದ್ರ ನೇಮು, ಓಕೆನಾ? ಹೋಟೆಲ್ ನೇಮ್ ಭೀಮಾ ಹೋಟೆಲ್. ಇಲ್ಲಿ ಸ್ಪೆಷಲ್ ಐಟಮ್ ಬಂದು ಭೀಮಾ ತಾಲಿ ಅಂತ. ಈ ಹೋಟೆಲ್ ಅಲ್ಲಿ ಏನೇನ್ ಸಿಗತ್ತೆ? ಫಾರ್ ಎಕ್ಸಾಂಪಲ್ ಮುದ್ದೆ, ರೈಸು, ಮತ್ತೆ ಬಿರಿಯಾನಿ, ಕುಷ್ಕ, ಮತ್ತೆ ಪರೋಟ, ಮತ್ತೆ ಮಟನ್ ಕೈಮಾ ಉಂಡೆ, ತಲೆ ಮಾಂಸ, ಮಟನ್ ಸಾಂಬಾರು, ಪ್ಲಸ್ಸು ಚಿಕನ್ ಗ್ರೇವಿ ಅನ್ಸುತ್ತೆ ಇದು. ಅದಾದ್ಮೇಲೆ ಬೋಟಿ ಫ್ರೈ, ಒಳ್ಳೆ ಕಬಾಬು, ರಸಮು, ಒಂದು ಮೊಟ್ಟೆ ಕೊಡ್ತಾರೆ. ಅದನ್ ಬಿಟ್ಟು ಸೌತೆಕಾಯಿ, ಆನಿಯನ್ನು, ಓಕೆನಾ? ಬಹಳ ಚೆನ್ನಾಗಿದೆ ನೋಡೋದಕ್ಕೆ, ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ತಿಂದ್ ನೋಡೋಣ ಟೇಸ್ಟ್ ಹೇಗಿರುತ್ತೆ.
ಇದರ ಟೋಟಲ್ ರೇಟ್, ಎಸ್, ಇದರ ಟೋಟಲ್ ರೇಟ್ ಬಂದ್ಬಿಟ್ಟು ಇನ್ನೂರ ಎಂ ಹೌದು.
ಇನ್ನೂರ ಎಂಬತ್ತು ರೂಪಾಯಿ, ಬರೀ ಇನ್ನೂರ ಎಂಬತ್ತು ರೂಪಾಯಿಗೆ ಇಷ್ಟೆಲ್ಲ ಐಟಮ್ ಕೊಡ್ತಾರೆ. ಎಸ್ ಸರ್, ಟೇಸ್ಟ್ ನೋಡೋಣ ಬನ್ನಿ.
ಎಸ್,
ವಿಶೇಷವಾಗಿದೆ ಟೇಸ್ಟ್, ಅಷ್ಟು ವಿಶೇಷವಾಗಿದೆ. ಇನ್ನು
ಮುದ್ದೆ ಚಿಕನ್ ಗ್ರೇವಿ ಸಖತ್ತಾಗಿದೆ.
ಇನ್ನು ತಲೆ ಮಾಂಸ ನಾನು ಆಗ್ಲೇ ಹೇಳ್ತೀವಿ, ಹ್ಮ್ ಆ ಫೀಲು ಅಂದ್ರೆ ಆ ಸ್ಮೆಲ್ಲಿಂಗ್ ಇರುತ್ತೆ, ಅದ್ಯಾವುದು ಕೂಡ ಇಲ್ಲ, ಬಹಳ ಅದ್ಭುತವಾಗಿದೆ. ಹ್ಮ್ ಇನ್ನೊಂದು ನಾನು ಹೇಳೋದಕ್ಕಿಂತ ಒಂದ್ಸರಿ ಟೇಸ್ಟ್ ಮಾಡ್ಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ. ಹ್ಮ್
ಟೇಸ್ಟ್ ಮಾತ್ರ ನಿಜವಾಗ್ಲೂ ಸಖತ್ತಾಗಿದೆ, ಸುಳ್ಳು ಹೇಳೋದಲ್ಲ.
ಬಹಳ ಅದ್ಭುತವಾಗಿದೆ. ಸೊ ನೀವು ಕೂಡ ಮಿಸ್ ಮಾಡಬೇಡಿ, ಒಂದ್ಸರಿ ವಿಸಿಟ್ ಮಾಡಿ.
ಈ ಒಂದು ಹೋಟ್ಲಲ್ಲಿ ಕುತ್ತು ಪರೋಟ ಸಿಗುತ್ತೆ.
ಹೌದು.
ಅದನ್ನ ಹೇಗ್ ಮಾಡ್ತಾರೆ ಮತ್ತೆ ಅದರ ವಿಶಿಷ್ಟ ಏನು ಅನ್ನೋದನ್ನು ಕೂಡ ಅಣ್ಣನ್ನ ಕೇಳೋಣ.
ಕೊತ್ತು ಪರೋಟ ಎಕ್ಸ್ಪ್ರೆಸ್ ತಮಿಳ್ನಾಡಲ್ಲಿ ತುಂಬಾ ಸಿಗುತ್ತೆ.
ಹ್ಮ್
ಎರಡು ಮೊಟ್ಟೆ ಹಾಕಿ ಮಾಡ್ತೀವಿ.
ಹ್ಮ್
ಕಸ್ಟಮರ್ ಸ್ಪೆಷಲ್ ಕೇಸಲ್ಲಿ ನಾಲ್ಕು ಮೊಟ್ಟೆ ಕೇಳ್ತಾರೆ.
ಹ್ಮ್
ಇವತ್ತು ನಾರ್ಮಲ್ ಆಗಿ ಐದು ಗಂಟೆ ಮೇಲೆ ಸಿಕ್ಕೋದು. ಅವ್ರ ಕಸ್ಟಮರ್ ಮಗು ಹೇಳ್ ಕಳ್ಸ್ತಂತೆ, ಅಲ್ಲಿ ಹೋದಾಗ ತೊಗೊಂಬನ್ನಿ ಅಂತ. ಸೊ ಮಗು ವಿಷಯ ಹೇಳ್ದಾಗ ಇಲ್ಲ ಅಂತ ಹೇಳಕ್ಕಾಗಲ್ಲ, ಅದಕ್ಕೋಸ್ಕರ ಮತ್ತೆ ಒಲೆ ಹಚ್ಚಿ ಮಾಡ್ಕೊಡ್ತಾ ಇದ್ವಿ.
ಇದು ಕುತ್ತು ಪರೋಟ ಏನ್ ರೇಟ್ ಇರುತ್ತೆ ಅಣ್ಣ ಇಲ್ಲಿ?
Kottu parotta double egg eighty, single egg seventy.
ಹಾ, ಈ ಪರೋಟ ಜೊತೆಗೆ ಸೇರ್ವಾ ಕೊಡ್ತೀರಾ?
ಹ್ಮ್.
ಸೂಪರ್.
ಅಷ್ಟಣ್ಣ ರೆಡಿ ಅದು?
ಅಷ್ಟೇ ಸರ್, ರೆಡಿ. ಸ್ವಲ್ಪ ಗ್ರೇವಿ ಇದ್ಬಿಟ್ಟು ಪಾರ್ಸಲ್ ಮಾಡ್ಬಿಡೋದು ಅಷ್ಟೇ.
ಸ್ಪೆಷಲ್ ಇನ್ನೊಂದಿದೆ, ಆ, ಏನು ಇಡ್ಲಿ ಕರಿ ಅಂತ ಅಂದ್ಬಿಟ್ಟು. ಸೊ ಯಾವತ್ತಾದ್ರೂ ಟೇಸ್ಟ್ ಮಾಡಿದ್ದೀರಾ ತಾವು?
ಅದು ಟೇಸ್ಟ್ ಮಾಡಿದ್ದೀನಿ ಸರ್, ಸಂಡೇ ಸಖತ್ತಾಗಿರುತ್ತೆ.
ಹಾ, ಹೇಗಿರುತ್ತೆ ಸರ್?
ಸೂಪರ್ ಆಗಿರುತ್ತೆ ಸರ್, ಚೆನ್ನಾಗಿರುತ್ತೆ.
ಇಲ್ಲಿ ವಿತ್ ಕಾಂಬೋ ಕಾಂಬೋ ಆಫರ್ ಬೇರೆ ಇದೆ ಈ ಹೋಟೆಲ್ ನಲ್ಲೇ ವಿಶೇಷ.
ಹೌದು.
ಅಂದ್ರೆ ಏನು, ನಿಮ್ಗೆ ಎಲ್ಲಾ ತರ ರಾಗಿ ಬಾಲಿಂದ ಹಿಡಿದು rice, chicken, masala, egg, rasam, salad ಎಲ್ಲ ಕೊಡ್ತಾರೆ.
ಹೌದು ಸರ್.
ಸೊ ಕಾಂಬೋ ಆಫರ್ ಬಗ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗಿದೆ ಸರ್, ಗುಡ್ ಸರ್.
ಹ್ಮ್ ಹ್ಮ್.